Hi friends, welcome to Aishu chit chat vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಏನೆಲ್ಲ ಅಡುಗೆ ಮಾಡ್ತಾಯಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲು ಪಲಾವ್, ಮೆಂತ್ಯ ಪಲಾವ್ ಮಾಡ್ತಾಯಿದ್ದೀನಿ, ಮೆಂತ್ಯ ಬಾತು. ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ ಒಂದು ತ್ರೀ ಟೇಬಲ್ ಸ್ಪೂನಷ್ಟು, ಮತ್ತು ತುಪ್ಪ ಒಂದು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ ಕುಕ್ಕರಲ್ಲಿ. ಕುಕ್ಕರ್ ಚೆನ್ನಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಡಿ. ಚೆನ್ನಾಗಿ ಎಣ್ಣೆ ಕಾಯಲಿ, ತುಪ್ಪ ಎಣ್ಣೆ ಎಲ್ಲ ಚೆನ್ನಾಗಿ ಕಾದಾದಮೇಲೆ ಸೋಂಪು, ಪಲಾವ್ ಎಲೆ, ಚಕ್ಕೆ ಲವಂಗ, ಅನಾನಸ್ ಮೊಗ್ಗು, ಮರಾಠಿ ಮೊಗ್ಗು ಎಲ್ಲ ಹಾಕ್ಕೊಳ್ಳಿ. ಮರಾಠಿ ಎಲ್ಲ ಒಂದೊಂದು ಹಾಕ್ಕೊಳ್ಳಿ ಸಾಕು. ಒಂದು ಒಂದು ನಿಮಿಷ ಸುಮ್ಮನೆ ಫ್ರೈ ಆದರೆ ಸಾಕು. ಲೈಟಾಗಿ ಸಣ್ಣ ಉರಿಲಿ ಮಾಡಿ ಎಲ್ಲನೂ ಲೋ ಫ್ಲೇಮಲ್ಲಿ. ಆಮೇಲೆ ಇದಕ್ಕೆ ಎರಡು ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಮೀಡಿಯಮ್ ಸೈಜ್ ಈರುಳ್ಳಿ ಎರಡು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಒಂದು ಐದು ನಿಮಿಷ. ಚೆನ್ನಾಗಿ ರೋಸ್ಟ್ ಆದರೆ ಈರುಳ್ಳಿ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನನ್ನ ವೀಡಿಯೋ ಫುಲ್ ವೀಡಿಯೋ ನೋಡಿ, ಸ್ಕಿಪ್ ಮಾಡ್ದಿರಾ ಪ್ಲೀಸ್. ಈಗ ಚೆನ್ನಾಗಿ ಹುರಿದಾಯಿತು ನೋಡಿ, ಕಲರ್ ಬರುತ್ತೆ, ಗೋಲ್ಡನ್ ಬ್ರೌನ್ ಕಲರ್ ಬರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಆವಾಗಲೇ ನಿಮಗೆ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಫ್ಲೇವರು ಚೆನ್ನಾಗಿರುತ್ತೆ. ಈಗ ಚೆನ್ನಾಗಿ ಫ್ರೈ ಮಾಡಾಯಿತು. ನಾನು ಇದಕ್ಕೆ ಹಸಿ ಬಟಾಣಿ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ಹಸಿ ಬಟಾಣಿ. ಆಮೇಲೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಕಲ್ಲು ಉಪ್ಪು ಒಂದು ಹಿಡಿಯಷ್ಟು ಕಲ್ಲು ಉಪ್ಪು ಹಾಕಿದ್ದೀನಿ, ಒಂದು ಕಾಲು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಉಪ್ಪು ಹಾಕಾದ್ಮೇಲೆ ಈರುಳ್ಳಿ ಕಲರ್ ಚೇಂಜ್ ಆಗುತ್ತೆ, ಯಾಕಂದರೆ ಈರುಳ್ಳಿ ಉಪ್ಪೆಲ್ಲ ಚೆನ್ನಾಗಿ ಇಟ್ಕೊಳುತ್ತೆ, ಆವಾಗ ಇನ್ನೂ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಉಪ್ಪು ಇವಾಗಲೇ ಹಾಕಿಬಿಡಿ. ಚೆನ್ನಾಗಿ ಫ್ರೈ ಮಾಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ, ಹೈ ಫ್ಲೇಮ್ ಮಾಡಬೇಡಿ, ಚೆನ್ನಾಗಿ ಸೀದೋಗ್ಬಿಡುತ್ತೆ. ಇವಾಗ ಅದಕ್ಕೆ ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಒಂದು ನಾಲ್ಕೈದು ಅಷ್ಟೇ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೋದು, ಬೇಡ ಅಂದರೆ ಹಾಗೆ ಮಾಡ್ಬೋದು, ಚೆನ್ನಾಗಿರುತ್ತೆ, ಏನಿಲ್ಲ. ಆಮೇಲೆ ಇದಕ್ಕೆ ಬಟಾಣಿ ಹಾಕಿದ್ದೀನಿ, ಒಂದು ಕಪ್ಪಷ್ಟು ಬಟಾಣಿ, ಹಸಿ ಬಟಾಣಿ. ಆಮೇಲೆ ಮೆಂತ್ಯ ಒಂದು ಕಟ್ಟಷ್ಟು ಮೆಂತ್ಯ ಹಾಕಿದ್ದೀನಿ, ಮೆಂತ್ಯ ಸೊಪ್ಪು ಚೆನ್ನಾಗಿ ತೊಳೆದು ಮೂರ್ನಾಲ್ಕು ಸಲ ಹಚ್ಚಿ ಹಾಕ್ಕೊಂಡಿದ್ದೀನಿ. ಜಾಸ್ತಿನೂ ಹಚ್ಚೋಕೆ ಹೋಗಬೇಡಿ, ಹಂಗೆ ಅದು ಅದೇ ಮೆತ್ತಗಾಗ್ಬಿಡುತ್ತೆ ಸೊಪ್ಪೆಲ್ಲನೂ. ಚೆನ್ನಾಗಿ ಫ್ರೈ ಮಾಡಾಯಿತು. ಇದಕ್ಕೆ ಖಾರದ ಪುಡಿ ಒಂದು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಧನಿಯಾ ಪುಡಿ ಒಂದೂವರೆ ಟೇಬಲ್ ಸ್ಪೂನಷ್ಟು. ಆಮೇಲೆ ಇದಕ್ಕೆ ಪೆಪ್ಪರ್ ಪೌಡರ್ ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ. ಅರಿಶಿನ ಪುಡಿ ಅರ್ಧ ಟೇಬಲ್ ಸ್ಪೂನು.
ನೋಡಿ, ಈಗ ಲಾಸ್ಟಲ್ಲಿ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ತಾಯಿದ್ದೀನಿ. ಒಂದು ಕಾಲು ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗಲೇ ಇವಾಗ ನಾವು ಖಾರ ಪುಡಿ ಎಲ್ಲ ಹಾಕಿದ್ರೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗುತ್ತೆ, ಹಸಿ ಹಸಿ ಸ್ಮೆಲ್ ಇರಲ್ಲ. ಹಾಗಾಗಿ ಇವಾಗಲೇ ಹಾಕ್ಬಿಟ್ರೆ ಬೆಟರು. ಇವಾಗ ಚೆನ್ನಾಗಿ ಫ್ರೈ ಮಾಡಾಯಿತು. ಈಗ ಲಾಸ್ಟಲ್ಲಿ ಟೊಮೊಟೊ ಹಾಕ್ತಾಯಿದ್ದೀನಿ. ನಾನು ಒಂದು ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜು. ಟೊಮೊಟೊ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಮೆಂತ್ಯ ಬಾತ್ಗೆ. ಅದಕ್ಕೆ ಕ್ಯಾರೆಟ್ ಹಾಕಿದ್ದೀನಿ ಎರಡು, ನನ್ನ ಮಗಳಿಗೆ ಇಷ್ಟ ಅಂತ ಕ್ಯಾರೆಟ್ ಹಾಕಿದ್ದೀನಿ. ನೀವು ಬೇಕಂದರೆ ಕ್ಯಾರೆಟ್ ಸ್ಕಿಪ್ ಮಾಡಿಕೊಂಡು ಬರೀ ಬಟಾಣಿ ಹಾಕಿದ್ರು ಚೆನ್ನಾಗಿರುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಈಗ. ನೋಡಿ, ಕಲರ್ ಚೇಂಜ್ ಆಗ್ತಾಯಿದೆ. ಲಾಸ್ಟಲ್ಲಿ ಚೆನ್ನಾಗಿ ಬೆಂದಾದಮೇಲೆ ಒಂದು ಟೂ ಟೇಬಲ್ ಸ್ಪೂನ್ ಅಷ್ಟು ಮೊಸರು ಹಾಕಿ, ಇನ್ನೂ ಫ್ಲೇವರ್ ಚೆನ್ನಾಗಿರುತ್ತೆ ಟೇಸ್ಟು. ಅದು ಮೆಂತ್ಯ ಸೊಪ್ಪು ಸ್ವಲ್ಪ ಕಹಿ ಇರುತ್ತಲ್ಲ, ಹಾಗಾಗಿ ಅದನ್ನು ಈಕ್ವಲ್ ಮಾಡುತ್ತೆ. ಇದಕ್ಕೆ ನೀರು ಹಾಕ್ತಿದ್ದೀನಿ. ನೀವು ಬಿಸಿನೀರು ಯೂಸ್ ಮಾಡಬೇಕು. ಬಿಸಿನೀರು ಒಂದೂವರೆ ಚೊಂಬಷ್ಟು ನೀರು ಹಾಕಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಲಾಸ್ಟಲ್ಲಿ ಚೆನ್ನಾಗಿ ಕುದಿಯೋಕೆ ಬಿಟ್ಬಿಟ್ಟು ನಾನು ಇದಕ್ಕೆ ಎರಡು ಪಾವಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಎರಡು ಲೋಟ ಅಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನೀವು ಎರಡು ಲೋಟ ಅಕ್ಕಿ ಅಂದರೆ ಒಂದು ಐದು ಲೋಟ ಅಷ್ಟು ನೀರು ಹಾಕಬೇಕು, ಸೇಮ್ ಲೋಟ ಅಂದರೆ. ನೋಡಿ, ಎರಡು ಲೋಟ ಅಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದಿ ಬಂದಮೇಲೆ ಅಕ್ಕಿ ಹಾಕಿ, ಅಕ್ಕಿ ಆದಮೇಲೆ ಅಕ್ಕಿ ಹಾಕಾದ್ಮೇಲೆ ಒಂದು ಕುದಿ ಬಂದಾದಮೇಲೆ ಕುಕ್ಕರ್ ಮುಚ್ಚಿ ಚೆನ್ನಾಗಾಗುತ್ತೆ. ಮೆಂತ್ಯ ರೈಸ್ ಬಾತು ಚೆನ್ನಾಗಿರುತ್ತೆ. ಒಂದು ವಿಸಿಲ್ ಬಂದರೆ ಸಾಕು, ಇಲ್ಲಾಂದರೆ ಎರಡು ವಿಸಿಲು ಬರ್ಸ್ಕೊಬೋದು. ಬೇಗ ಓಪನ್ ಮಾಡಬೇಕಂದ್ರೆ ಎರಡು ವಿಸಿಲ್ ಬರ್ಸ್ಕೊಳ್ಳಿ, ಲೇಟಾಗಂದರೆ ಒಂದು ವಿಸಿಲ್ ಬಂದು ಆರಾದಮೇಲೆ ಓಪನ್ ಮಾಡಿ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಒಂದು ವಿಸಿಲ್ ಬಂದಮೇಲೆ ಆರಾದಮೇಲೆ ಓಪನ್ ಮಾಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರು, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೀವೇನು ನೋಡ್ತಾ ಇದ್ದೀರಾ? ಹೋಟೆಲಲ್ಲಿ ತಿನ್ನೋ ಥರನೇ ರೈಸ್ ಬಾತ್ ರೆಡಿ ಆಯಿತು. ನೀವು ಮನೇಲಿ ಮಾಡ್ಕೊಂಡು ತಿನ್ನಿ. ಟೇಸ್ಟ್ ಹೇಗೆ ಬಂತಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ನೋಡಿ ನನಗೆ ಸಪೋರ್ಟ್ ಮಾಡಿ. ನೋಡಿದಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ತಿಂದೆ, ತುಂಬ ಚೆನ್ನಾಗಿತ್ತು. ನೀವು ಹೊಸ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ, ನೋಡಿ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿದೆ. ಇದಕ್ಕೆ ಮೊಸರು ಬಜ್ಜಿ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್. ನೋಡಿ, ಫಸ್ಟು ನಾನು ಪಲಾವ್ ಮಾಡಿ ಕಲ್ತ್ಕೊಂಡಿದ್ದು ಹೇಗಪ್ಪ ಅಂದರೆ, ನಮ್ಮಲ್ಲಿ ಒಂದು ಬುಕ್ ಇತ್ತು, ಅಡುಗೆ ಬುಕ್ಕು ನಮ್ಮ ಅಪ್ಪ ತಂದು ಕೊಟ್ಟಿದ್ದರು ನಮ್ಮಮ್ಮಗೆ. ಅದು ನೋಡ್ಕೊಂಡು ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ನಾನು ಸೆವೆಂತ್ ಸ್ಟ್ಯಾಂಡರ್ಡ್ ಇದ್ದಾಗೇ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದು. ಆವಾಗಿಂದ ನಂಗೆ ಕುಕ್ಕಿಂಗ್ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ಬಂತು. ಹಾಗಾಗಿ ಹೊಸ ಹೊಸ ರೆಸಿಪೀಸ್ ಟ್ರೈ ಮಾಡ್ತಾ ಇರ್ತೇನೆ. ನೀವು ಯಾರು ಅಡುಗೆ ಹೆಂಗೆ ಕಲ್ತ್ಕೊಂಡ್ರಿ ಏನು ಅಂತ ಹೇಳಿ ನನಗೂ. ನೆಕ್ಸ್ಟ್ ಇವಾಗ ನಾನು ನೆಕ್ಸ್ಟ್ ಇವಾಗ ನಾನು ಮಾರ್ನಿಂಗಿದು ದೋಸೆ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ ದೋಸೆ ಇಡ್ಲಿ ಮಾಡೋಕ್ಕೆ. ನಮ್ಮ ಪಾಪುಗೆ ಅವಳಿಗೆ ಇವತ್ತು ನಾನು ಕಲರ್ಫುಲ್ಲಾಗಿ ಇಡ್ಲಿ ಮಾಡೋಣ ಅಂದ್ಬಿಟ್ಟು ಕ್ಯಾರೆಟ್ ಒಂದು ಬೀಟ್ರೋಟ್ ಒಂದು ತೊಗೊಂಡಿದ್ದೀನಿ. ಅದನ್ನ ಚೆನ್ನಾಗಿ ಸಿಪ್ಪೆ ತೆಗೆದ್ಬಿಟ್ಟು ಮಿಕ್ಸಿ ಹಾಕ್ಕೊಂಡಿದ್ದೀನಿ. ಎಲ್ಲ ಕ್ಯಾರೆಟ್ ಪ್ಯೂರಿ ಮತ್ತು ಬೀಟ್ರೋಟ್ ಪ್ಯೂರಿ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಜ್ಯೂಸ್ ಥರ ಮಾಡಿಕೊಂಡು ಇಡ್ಲಿ ಹಿಟ್ಟಿಗೆ ದೋಸೆ ಹಿಟ್ಟು ಯಾವುದಿದ್ರೂ ಓಕೆ, ಅದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ದೋಸೆ ಹಿಟ್ಟು ಒಂದು ನಾಲ್ಕೈದು ಬಟ್ಲು ತೊಗೊಂಡ್ರೆ ಪ್ಯೂರಿ ಒಂದು ಬಟ್ಲು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮಕ್ಕಳಿಗೆ ಈ ಥರ ಕಲರ್ಫುಲ್ಲಾಗಿ ಇಡ್ಲಿ ಮಾಡಿಕೊಡಿ, ಆರೋಗ್ಯಕರವಾಗಿರುತ್ತೆ, ಮಕ್ಕಳಿಗೂ ಇಷ್ಟಪಟ್ಟು ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಕಲರ್ ಆಗಿದೆ ಅಲ್ವಾ, ತುಂಬ ಚೆನ್ನಾಗಿತ್ತು. ನನ್ನ ಪಾಪನು ತಿಂದು ಚೆನ್ನಾಗಿ. ನೀವು ನಿಮ್ಮ ಮಕ್ಕಳಿಗೆ ಟ್ರೈ ಮಾಡಿ ನೋಡಿ ಈ ಥರ ರೆಸಿಪಿ, ನಿಮ್ಮ ಮಕ್ಕಳಿಗೂ ಇಷ್ಟ ಆಗುತ್ತೆ. ಮತ್ತೆ ಮತ್ತೆ ಕೇಳಿ ನಿಮ್ಮ ಹತ್ರ ಮಾಡಿಸ್ಕೊಂಡು ತಿಂತಾರೆ. ಅವರೇನಾದರೂ ಈ ಥರ ವೆಜಿಟೇಬಲ್ಸ್ ತಿಂದಿಲ್ಲ ಅಂದರೆ ಈ ಥರ ದೋಸೆ ಇಡ್ಲಿ ಮಾಡ್ತೀರಲ್ಲ, ಆಗ ಸ್ವಲ್ಪ ಪ್ಯೂರಿ ಮಾಡಿಕೊಂಡು ಚೆನ್ನಾಗಿ ಮಿಕ್ಸಿ ಮಾಡಿಬಿಟ್ಟು ಅದೆಲ್ಲನೂ ಇದಕ್ಕೆ ಹಾಕೊಂಡು ಕೊಡಿ, ಇನ್ನೂ ಚೆನ್ನಾಗಿ ತಿಂತಾರೆ. ವಿಟಮಿನ್ಸು ಜಾಸ್ತಿ ಸಿಗುತ್ತೆ ಮಕ್ಕಳಿಗೆ. ನೋಡಿದ್ರಲ್ಲ ಕಲರ್ಫುಲ್ ಇಡ್ಲಿ ಹೇಗಿತ್ತು ಅಂತ. ಇವತ್ತು ನಾನು ನೆಕ್ಸ್ಟು ಸ್ನ್ಯಾಕ್ಸ್ ರೆಸಿಪಿ ಮಾಡ್ತಾಯಿದ್ದೀನಿ. ನಮ್ಮ ಪಾಪಗೆ ಇವತ್ತು ಡೋರಾ ಕೇಕ್ ಮಾಡೋಣ ಅಂತ. ಅದಕ್ಕೆ ಒಂದು ಕಪ್ ಅಷ್ಟು ಮೈದಾ ತೊಗೊಂಡಿದ್ದೀನಿ. ನೀವು ಮೈದಾ ಬೇಕನ್ ಮೈದಾ ಬೇಡ ಅಂದರೆ ಗೋಧಿ ಹಿಟ್ಟು ತೊಗೋಬೋದು. ಆಮೇಲೆ ಸಕ್ಕರೆ ತೊಗೊಂಡಿದ್ದೀನಿ ಹಾಫ್ ಕಪ್ ಅಷ್ಟು. ಗೋಧಿ ಹಿಟ್ಟಿಗೂ ಹಾಫ್ ಕಪ್ ಅಷ್ಟು ಸಕ್ಕರೆ ಹಾಕಿ, ಆಮೇಲೆ ಬೇಕಿಂಗ್ ಸೋಡಾ ತೊಗೊಂಡಿದ್ದೀನಿ ಅರ್ಧ ಸ್ಪೂನಷ್ಟು. ಗೋಧಿ ಹಿಟ್ಟಿಗೂ ಅರ್ಧ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕಿ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಅಂದರೆ ನಾವು ಇದಾಕ್ತೀವಲ್ಲ ಸಕ್ಕರೆ ಎಲ್ಲ, ಅದಕ್ಕೆ ಸ್ವಲ್ಪ ಈಕ್ವಲ್ ಆಗಲಿ ಅಂತ. ಆಮೇಲೆ ವೆನಿಲಾ ಎಸೆನ್ಸ್ ಹಾಕ್ಕೊಳ್ಳಿ ಒಂದು ಟೇಬಲ್ ಸ್ಪೂನಷ್ಟು. ಈಗ ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅರ್ಧ ಕಪ್ಪಷ್ಟು ಹಾಲು ಹಾಕಿ ಮಿಕ್ಸ್ ಮಾಡಿ. ನೀವು ದೋಸೆ ಹಿಟ್ಟು ಮಾಡ್ತೀರಲ್ಲ ಅಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು, ಅಂದರೆ ಆ ಕ್ರೀಮ್ ಥರ ಆ ಥರ ಬಂದರೆ ಸಾಕು. ದೋಸೆ ಹಿಟ್ಟು ಥರ ಹಿಟ್ಟು ರೆಡಿ ಮಾಡಿ ಸಾಕು. ಒಂದು ಚಿಟಿಕೆ ಉಪ್ಪು ಲಾಸ್ಟಲ್ಲಿ ಹಾಕಿದ್ದೀನಿ, ಮರ್ತೋಗ್ಬಿಟ್ಟಿದೆ. ಹಾಗಾಗಿ ನೋಡಿ ಈ ಥರ ತೆಳುವಾಗಿ ಹಿಟ್ಟು ಇದು ಮಾಡ್ಕೊಳ್ಳಿ. ದೋಸೆ ಹಿಟ್ಟು ಅಷ್ಟಿದ್ರೆ ಸಾಕು, ತುಂಬ ಗಟ್ಟಿಯಾಗಿಬಿಟ್ರೆ ದಪ್ಪ ಆಗಿಬಿಡುತ್ತೆ ಲೇಯರು, ತಿನ್ನೋಕ್ಕಾಗಲ್ಲ, ಮಂದಾಗ್ಬಿಡುತ್ತೆ. ಆಮೇಲೆ ನೋಡಿ ನಿಮಗೆ ಸೇಮ್ ಅಂದರೆ ಸೈಜ್ ಸೇಮ್ ಸೈಜ್ ಬೇಕಂದರೆ ಕೇಕು ನೀವು ಏನು ಮಾಡಬೇಕಂದ್ರೆ, ಒಂದು ಇವಾಗ ಕಪ್ ತೋರಿಸಿದ್ನಲ್ಲ ಆ ಥರ ಒಂದೇ ಒಂದು ಕಪ್ಪಲ್ಲಿ ಮೆಜರ್ಮೆಂಟ್ ತೊಗೊಂಡು ಅದೇ ಕಪ್ಪಲ್ಲೇ ಅದೇ ಒಂದೇ ಲೋ ಚಿಕ್ಕ ಲೋಟ ತೊಗೊಂಡ್ಬಿಟ್ಟು ಅದರಲ್ಲೇ ಕೇಕನ್ನು ಹಾಕಿದ್ರೆ ನೀಟಾಗಿ ಸೇಮ್ ಶೇಪಲ್ಲೇ ಬರುತ್ತೆ. ಬೇರೆ ಬೇರೆ ಚೇಂಜ್ ಮಾಡ್ತಾಯಿದ್ರೆ ಶೇಪ್ ಕರೆಕ್ಟಾಗಿ ಬರೋಲ್ಲ. ನೋಡಿ ನಾನು ಕೇಕ್ ಮಾಡೋಕ್ಕಿಂತ ಮುಂಚೆ ಒಂದು ಪ್ಯಾನ್ನ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಸವರ್ಕೊಂಡಿದ್ದೀನಿ. ಆ ಎಣ್ಣೆಲ್ಲ ಇರಬಾರ್ದು, ಸವರ್ಕೊಂಡು ಅದ್ರ ಮೇಲೆ ನಾನು ಕೇಕ್ ಬಿಡ್ತಾಯಿದ್ದೀನಿ. ನೋಡಿ ಡೋರಾ ಕೇಕು ಲೇಯರಾಗಿ ನೀವು ತೆಳುವಾಗೂ ಬಿಟ್ಕೋಬೋದು, ದಪ್ಪನೂ ಬಿಟ್ಕೋಬೋದು, ನಿಮ್ಗೆ ಇಷ್ಟ, ನಿಮ್ಗೆ ಹೆಂಗೆ ಬೇಕೋ ಹಾಗೆ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಬಬಲ್ಸ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಲ್ಲ. ಏನು ಮಾಡಬೇಕಂದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಬೇಕು. ನೀವು ಡೋರಾ ಕೇಕ್ ಮಾಡಬೇಕಾದ್ರೆ ಚೆನ್ನಾಗಿ ಬೇಯ್ಕೋಬೇಕಲ್ಲ ಒಳಗಡೆ ಎಲ್ಲನೂ, ಒಂದು ನಿಮಿಷ ಅದು ಚೆನ್ನಾಗಿ ಬೇಯಬೇಕು.
ಆಮೇಲೆ ಅದನ್ನ ಟರ್ನ್ ಮಾಡಿ ಇನ್ನೊಂದು ಕಡೆ ಬೇಯಿಸ್ಬೇಕು. ಮತ್ತು ಇನ್ನೊಂದು ಕೇಕು ಹಾಕ್ತಾಯಿದ್ದೀನಿ ನೋಡಿ. ಒಂದು ನಿಮಿಷ ಅದು ಕರೆಕ್ಟಾಗಿ ಬೇಗ ಬಿಡಬೇಕು ನೀವು. ಒಂದು ಸೆಕೆಂಡು ಒಂದು ಸೆಕೆಂಡು ಒಂದು ಮಿನಿಟ್ ಅದೇನು ಬೇಗ ಬಿಡಬೇಕು. ಇಲ್ಲಾಂದರೆ ನಿಮ್ಮ ಮೇಲೆ ಒಂದು ಪ್ಲೇಟ್ ಏನಾದ್ರು ಮುಚ್ಚಿಬಿಟ್ಟು ಬೇಯಿಸ್ಬೋದು, ಹಾಗೆ ಬೇಯಿಸ್ಬೋದು, ಏನಿಲ್ಲ. ಒಂದು ಮಿನಿಟ್ ಆದಮೇಲೆ ಚೆನ್ನಾಗಿ ಕಲರ್ ಬರುತ್ತೆ. ಆವಾಗ ತಿರುವಾಕಿ ಇನ್ನೊಂದು ಸೈಡು ಚೆನ್ನಾಗಿ ಬೇಯ್ಕೊಳುತ್ತೆ. ಆವಾಗ ಅದರಲ್ಲೂ ಒಂದು ಟ್ವೆಂಟಿ ತರ್ಟಿ ಮಿನಿಟ್ಸು ಸಾಕು. ತಿರುವಾಕಿ ಚೆನ್ನಾಗಿ ಬೇಯ್ಕೊಳುತ್ತೆ. ಅದಾದಮೇಲೆ ಚೆನ್ನಾಗಿ ಆರಾದಮೇಲೆ ನಾವು ಕ್ರೀಮ್ ಹಾಕ್ಕೊಂಡು, ನಿಮಗೆ ಜಾಮ್ ಬೇಕಂದ್ರೆ ಜಾಮ್, ಕ್ರೀಮ್ ಏನು ಬೇಕಾದ್ರೂ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಸಿರಪ್ಪೇ ಹಾಕಬೇಕು ಅಂತ ಏನಿಲ್ಲ. ಇದಕ್ಕೆ ನಾವು ಚಾಕ್ಲೇಟ್ ಸಿರಪ್ ಚಾಕ್ಲೇಟ್ ಸಿರಪ್ಪು ಇಲ್ಲಾಂದರೆ ವೈಟ್ ಕಲರ್ ಕ್ರೀಮ್ ಸಿರಪ್ಪು ಯಾವ್ದು ಬೇಕಾದ್ರೂ ಹಾಕ್ಕೋಬೋದು. ನೋಡಿ, ಚೆನ್ನಾಗಿ ಡೋರಾ ಕೇಕ್ ಕಲರಾಗಿ ಚೆನ್ನಾಗಿ ರೆಡಿ ಆಗಿದೆ ಅಲ್ಲ, ಗೋಲ್ಡನ್ ಬ್ರೌನ್ ಕಲರು ನೋಡೋಕ್ಕೆ ಚೆನ್ನಾಗಿದೆ ಅಲ್ಲ, ತಿಂದು ಚೆನ್ನಾಗಿರುತ್ತೆ. ಹಾಗೆ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಡೋರಾ ಕೇಕ್ ಮನೇಲೇ ಮಾಡ್ಬೋದು ಸಿಂಪಲ್ಲಾಗಿ. ಮಕ್ಕಳು ಕೇಳಿದಾಗೆಲ್ಲ ಆರಾಮಾಗಿ ಈಸಿಯಾಗಿ ಒಂದು ಐದು ನಿಮಿಷಲ್ಲೇ ಮಾಡಿಬಿಡ್ಬೋದು. ನೀವು ಮೈದಾ ಹಿಟ್ಟು ಬೇಡ ಅಂದರೆ ಗೋಧಿ ಹಿಟ್ಟು ಹಾಕ್ಕೊಂಡು ಮಾಡ್ಬೋದು, ಏನಿಲ್ಲ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಕಲರಾಗಿ ಕಲರ್ಫುಲ್ಲಾಗಿ ಬಂದಿದೆ ಅಲ್ಲ. ನೀವು ಇದನ್ನ ಟ್ರೈ ಮಾಡಿ ನೋಡಿ, ನನಗೆ ಹೇಳಿ ಫ್ರೆಂಡ್ಸ್, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಇದಕ್ಕೆ ಡೈರಿ ಮಿಲ್ಕ್ ತೊಗೊಂಡಿದ್ದೀನಿ, ಕರೆಸ್ಬಿಟ್ಟು ಅದನ್ನೇ ಹಾಕ್ತಾಯಿದ್ದೀನಿ, ಡೈರಿ ಮಿಲ್ಕ್ ಕ್ರೀಮು. ನೀವು ಬೇಡ ಅಂದರೆ ಡಾರ್ಕ್ ಚಾಕ್ಲೇಟ್ ಬರುತ್ತೆ, ಅದ್ರದ್ದು ಕ್ರೀಮು ಹಾಕೋಬೋದು. ನೋಡಿ, ಎಲ್ಲನೂ ಮಾಡಾದಮೇಲೆ ಇದು ಒಂದು ಚಾಕ್ಲೇಟು, ಒಂದು ಕೊಕ್ಕೋ ಪೌಡರ್ ಹಾಕ್ಬಿಟ್ಟು ಚಾಕ್ಲೇಟ್ ಕೇಕ್ ಥರ ಮಾಡಿದ್ದೀನಿ. ಮಿಕ್ಕಿದೆಲ್ಲ ನಾರ್ಮಲ್ಲು ಕೇಕ್ ಮಾಡಿದ್ದೀನಿ. ನೋಡಿ, ಕಟ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಸ್ಪಂಜಿ ಸ್ಪಂಜಿಯಾಗಿ ಕೇಕು ರೆಡಿ ಆಯ್ತಂತ ನೋಡಿ, ಎಷ್ಟು ತುಂಬ ಚೆನ್ನಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿದ್ರಲ್ಲ, ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ ನನಗೆ ಹೇಳ್ತೀರಲ್ಲ, ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಏನಾದರೂ ಇದ್ರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನೋಡ್ತೀನಿ. ಪ್ಲೀಸ್ ನನ್ನ ಚಾನಲ್ ನೋಡಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನಿಮಗೆ ಈ ಎಲ್ಲ ರೆಸಿಪಿ ಇಷ್ಟ ಆಯ್ತಂದರೆ please like, share and subscribe please. Thank you for watching my channel. ಎಲ್ಲರಿಗೂ thank you so much ನನ್ನ ಚಾನಲ್ ನೋಡೋದಕ್ಕೆ.